ಫ್ರೆಂಡ್ಸ್ ನಮಸ್ಕಾರ, ಬನ್ನಿ ಹತ್ತೇ ಹತ್ತು ನಿಮಿಷದಲ್ಲಿ ಚಿಕನ್ ಸುಕ್ಕ, ಚಿಕನ್ ಗ್ರೇವಿಯನ್ನು ಹೇಗೆ ಸುಲಭ ರೀತಿಯಲ್ಲಿ ಮಾಡಬಹುದು ಅಂತ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಈ ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ. ಹಾಂ, ಚಪಾತಿ ಇದೆ ಈಗ ತಿನ್ನಲಿಕ್ಕೆ, ಇದಕ್ಕೆ ಕರಿ ಅಂತ ಇಲ್ಲ, ಎಂತ ಮಾಡೋದು? ಫ್ರಿಜ್ಜಲ್ಲಿ ಸ್ವಲ್ಪ ಚಿಕನ್ ಇರಬೇಕು, ಅದರದ್ದು ರಬಕ್ಕ ಒಂದು ಗ್ರೇವಿ ಮಾಡುವ. ಒಂದು ಕಾಲು ಕೆ ಜಿಯಷ್ಟು ಚಿಕನ್ ಉಂಟು, ಅದರದ್ದು ರಬಕ್ಕ ಅಂತ ಒಂದು ಗ್ರೇವಿ ಮಾಡಿ ಬೇಗ ಬೇಗ ತಿನ್ನುವ. ಅದರ ರೆಸಿಪಿ ನಾನು ನಿಮ್ಗೆ ಹೇಳ್ಕೊಡ್ತೇನೆ ಹೇಗೆ ಅಂತ. ಜಸ್ಟ್ ಟೆನ್ ಮಿನಿಟ್ಸಲ್ಲಿ ಚಿಕನ್ ಕರಿ ಹೇಗೆ ಮಾಡೋದು. ನಾನು ಇವತ್ತು ಡಿಫ್ರೆಂಟಾಗಿ ಟ್ರೈ ಮಾಡೋದ್ರಿಂದ ಟೊಮೆಟೊ ಇಲ್ಲ, ಟೊಮೆಟೊ ಇಲ್ಲದ ಚಿಕನ್ ಗ್ರೇವಿ ಮಾಡ್ತಾ ಇರೋದು. ಎರಡು ಈರುಳ್ಳಿ ತೊಗೊಂಡಿದ್ದೇನೆ, ಪ್ಲಸ್ ಬೆಳ್ಳುಳ್ಳಿ, ಚಿಕ್ಕ ಶುಂಠಿ ನೋಡಿ, ಇಷ್ಟು ಚಿಕ್ಕ ಶುಂಠಿ. ಟೊಮೆಟೊಕ್ಕೆಲ್ಲ ರೇಟ್ ಜಾಸ್ತಿ ಇದ್ರೆಲ್ಲ ಕಷ್ಟ ಉಂಟಲ್ಲ, ಸೊ ಆ ಟೈಮಲ್ಲೆಲ್ಲ ಇದು ಯೂಸ್ ಆಗ್ಬೋದು, ಸೇವ್ ಮಾಡ್ಕೊಳ್ಳಿ. ಇವತ್ತಿನ ಚಿಕನ್ ಗಸಿಗೆ ನಾನು ತಗೋತಾ ಇರೋದು ಒಂದು ನಾಲ್ಕರಿಂದ ಐದು ಬ್ಯಾಡಗಿ ಮೆಣಸು, ಮತ್ತೊಂದು ನಾಲ್ಕರಿಂದ ನಾಲ್ಕು ಕುಮಟೆ ಮೆಣಸು ತಗೊಂಡಿದ್ದೀನಿ. ಸ್ವಲ್ಪ ಖಾರ ಖಾರ ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರ ಹುಳಿ ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ. ಕೊತ್ತಂಬರಿ ಬೀಜ, ಆಮೇಲೆ ಕರಿಮೆಣಸು, ಇಷ್ಟೇ ನೋಡಿ. ಮತ್ತೊಂದು ಚಿಟಿಕೆಯಷ್ಟು ಸೋಂಪು ತಗೊಂಡಿದ್ದೀನಿ. ಇದನ್ನು ಇವಾಗ ನಾನು ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕಿ ಚಂದ ಹುರಿದು ನಂತರ ಗ್ರೈಂಡ್ ಮಾಡ್ತೀನಿ. ಗ್ರೈ ಕುಕ್ಕರಲ್ಲಿ ಸ್ವಲ್ಪ ತೆಂಗಿನೆಣ್ಣೆ ಹಾಕಿ, ಚಿಕ್ಕ ಈರುಳ್ಳಿ ಹಾಕಿ ಚಿಕನನ್ನು ವಿಸಿಲ್ ಮಾಡ್ಕೋಬೇಕು. ಒಂದು ಮೂರು ವಿಸಿಲ್ ಮಾಡ್ಕೊಂಡ್ರೆ ಚಿಕನ್ ಬೇಯುತ್ತೆ. ಅಷ್ಟರಲ್ಲಿ ಗ್ರೇವಿ ರೆಡಿ ಆಗುತ್ತೆ ನಮ್ಮದು. ಹಾಂ, ಮೊದಲಿಗೆ ಈಗ ಬೆಳ್ಳುಳ್ಳಿ ಹಾಕೋಣ, ಆನಂತರ ಕಟ್ ಮಾಡಿಟ್ಟ ಈರುಳ್ಳಿ, ನಂತರ ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ಕೊಂಡ್ರಾಯ್ತು. ಎಣ್ಣೆಗೆ ಹಾಕಿದ ನಂತರ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಎಣ್ಣೆಗೆ ಹಾಕಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕಲ್ಲ ಸ್ವಲ್ಪ, ಅದಕ್ಕೆ ಈ ಥರ ಮಿಕ್ಸ್ ಮಾಡ್ಕೊಳ್ಳೋದು. ಹಾಂ, ಇವಾಗ ಚಿಕನ್ ಹಾಕ್ತಾ ಇದ್ದೀನಿ. ಅದಕ್ಕೆ ಕಾಲು ಕೆ ಚಿಕನ್ ಮತ್ತು ಚಿಕನ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಕ್ಕೀಗ ಅರಿಶಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಅರಿಶಿನ ಸೇರಿಸ್ಕೊಳ್ಳೋಣ. ಆಮೇಲೆ ಅದಕ್ಕೆ ರುಚಿಗೆ ತಕ್ಕಂತೆ ಉಪ್ಪು, ಜಾಸ್ತಿ ಉಪ್ಪು ಹಾಕೋದು ಬೇಡ, ಒಂದು ಒಂದು ಸ್ಪೂನ್ ಅಷ್ಟು ನಾನು ತಗೊಂಡಿದ್ದೀನಿ ಇವಾಗ. ಮತ್ತೆ ಬೇಕಿದ್ರೆ ಉಪ್ಪು ಸೇರಿಸ್ಕೋಬೋದು. ಒಂದ್ಸಲ ಜಸ್ಟ್ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಆಮೇಲೆ ಕರಿಬೇವನ್ನು ಸೇರಿಸ್ಕೊತಾ ಇದ್ದೀನಿ, ಒಂದು ನಾಲ್ಕೈದು ಎಲೆ. ಸ್ವಲ್ಪ ಜಾಸ್ತಿ ಹಾಕಿದ್ರೆ ಪ್ರಾಬ್ಲಮ್ ಏನಿಲ್ಲ, ಚೆನ್ನಾಗಿರುತ್ತೆ. ಅರಿಶಿನ, ಉಪ್ಪು ಮತ್ತು ಕರಿಬೇವು ಸೊಪ್ಪು ಹಾಕಿದ ನಂತರ ಈ ಥರ ಚಿಕನನ್ನು ಚಂದ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಮೂರು ವಿಸಿಲ್ ಮಾಡ್ಕೋಬೋದು. ಚಿಕನ್ ಬೇಯಲಿಕ್ಕೆ ಇಟ್ಟಿದ್ದೇನೆ. ಮೂರು ಸೀಟಿ ಆದ ನಂತರ ಓಪನ್ ಮಾಡಿದರೆ ಆಯಿತು. ಇವಾಗ ಮಸಾಲೆ ಮಾಡಲಿಕ್ಕೆ ಮೆಣಸು, ಕೊತ್ತಂಬರಿ ಬೀಜ ಎಲ್ಲ ಉರಿಬೇಕಲ್ಲ, ಸ್ವಲ್ಪ ತೆಂಗಿನ ಎಣ್ಣೆ ತಗೊಂಡಿದ್ದೇನೆ. ಸ್ವಲ್ಪ ತೆಂಗಿನಕಾಯಿ ಅಗತ್ಯ ಉಂಟು, ಒಂದು ಅರ್ಧ ತೆಂಗಿನಕಾಯಿ ಅಗತ್ಯ ಉಂಟು. ನಾವೀಗ ತೆಂಗಿನಕಾಯಿ ಹೊಡೆಯುವ. ಇದಕ್ಕೆ ಇದರಲ್ಲಿ ಊರಲ್ಲಿ ಆದರೆ ಹೊಡಿಲಿಕ್ಕೆ ಕತ್ತಿ ಇರ್ತದೆ, ಇಲ್ಲಿ ಕತ್ತಿ ಇದು ಒಂದೇಟಲ್ಲೆಲ್ಲ ಹೋಗುದಿಲ್ಲ. ನೀರುಂಟು ಇದರದ್ದು, ಈ ನೀರುಂಟಲ್ಲ, ಇದು ಭಯಂಕರ ಟೇಸ್ಟು, ಇದನ್ನು ಕುಡಿಬೇಕಾಯ್ತಾ. ಮಸಾಲೆ ಈ ಥರ ಸಣ್ಣಗೆ ಅರಿದಿರಬೇಕು. ನಾರ್ಮಲ್ ಕರಿಗೆ ಮಾಡೋದಕ್ಕಿಂತ ಇದು ಸ್ವಲ್ಪ ಜಾಸ್ತಿ ಅರಿಬೇಕು ಮಸಾಲೆ. ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಕುಕ್ಕರಲ್ಲಿ ವಿಸಿಲ್ ಮಾಡಿದ ಚಿಕನನ್ನು ಸೇರಿಸ್ಕೊಳ್ತಾ ಇದ್ದೇನೆ ಅದಕ್ಕೆ. ಆನಂತರ ಗ್ರೈಂಡ್ ಮಾಡಿರೋ ಮಸಾಲೆಯನ್ನು ಹಾಕ್ತಾ ಇದ್ದೇನೆ ಅದಕ್ಕೆ. ಹಾಕಿ ಮಿಕ್ಸ್ ಮಾಡಬೇಕು. ಇದರ ಗಸಗಸೆ ಇದೆಯಲ್ಲ, ಸ್ವಲ್ಪ ನೀರು ಬೇಕು ಅದಕ್ಕೆ. ಮಿಕ್ಸಿಯಲ್ಲಿ ಮಸಾಲೆ ಉಳಿದಿರ್ತದಲ್ಲ, ಅದಕ್ಕೆ ನೀರು ಸೇರಿಸ್ಕೊಂಡು ಅದನ್ನೇ ಹಾಕ್ತಾ ಇದ್ದೇನೆ ನಾನು ಇದಕ್ಕೆ. ಓಕೆ, ಬೇರೆ ನೀರು ಹಾಕೋದು ಬೇಡ, ಮಸಾಲೆ ಹಾಕಿದಾಗ ಆಗ್ತದೆ, ನೀರು ಸೇರಿದಾಗ ಆಗ್ತದೆ. ನಂತರ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು. ಸ್ಟಾರ್ಟಿಂಗ್ ಸ್ವಲ್ಪ ವಿಸಿಲ್ ಆಗುವಾಗ ಹಾಕಿದ ಉಪ್ಪಲ್ವಾ, ಈಗ ಮಸಾಲೆ ಎಲ್ಲ ಸೇರಿಸಿದ ನಂತರ ಉಪ್ಪು ಕಮ್ಮಿ ಆಗಿರುತ್ತೆ. ಉಪ್ಪು ಎಷ್ಟು ಬೇಕು ಅಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಇಷ್ಟೇ ಬೇಕು ಇಷ್ಟೇ ಸ್ಪೂನ್ ಬೇಕು ಅಂತ ಹೇಳ್ತಾ ಇಲ್ಲ ನಾನು, ನಿಮ್ಗೆ ಎಷ್ಟು ಉಪ್ಪು ಬೇಕು ಅಷ್ಟು. ಆದಷ್ಟು ಕಡಿಮೆ ಉಪ್ಪನ್ನು ಹಾಕಿ ಸ್ಟಾರ್ಟಿಂಗು. ಇದಕ್ಕೆ ಇನ್ನೂ ಸ್ವಲ್ಪ ಕರಿಬೇವು ಹಾಕ್ತಾ ಇದ್ದೀನಿ ಗಸಿಗೆ, ನಾಲ್ಕರಿಂದ ಐದು. ಈ ಐಟಮಿಗೆ, ಈ ರೆಸಿಪಿಗೆ ಕರಿಬೇವು ಸ್ವಲ್ಪ ಜಾಸ್ತಿ. ಈ ಊರಲ್ಲಿ ನಮ್ಮ ಕೈಯಲ್ಲಿ ತೆಂಗಿನಕಾಯಿ ತುರಿಲಿಕ್ಕೆ ಮನೆ ಇರ್ತದೆ, ನಮ್ಮ ಹತ್ರ ಇಲ್ಲಿ ಮನೆ ಇಲ್ಲಲ್ಲ. ಬೆಂಗಳೂರಲ್ಲಿ ಬ್ಯಾಚುಲರ್ ಲೈಫಲ್ಲಿ ಮನೆ ಎಲ್ಲ ತರಲಿಕ್ಕೆ ಆಗುದಿಲ್ಲ. ಸೊ ಈ ಥರ ಮಿಕ್ಸಿಗೆ ಹಾಕ್ಕೊಂಡು ಇಷ್ಟು ಜಾಸ್ತಿ ನೀರು ಹಾಕ್ಲಿಕ್ಕಿಲ್ಲ, ತೆಂಗಿನಕಾಯಿಯನ್ನು ಮಿಕ್ಸಿಗೆ ಹಾಕ್ಬಿಟ್ಟು ಸ್ವಲ್ಪ ಈ ಥರ ಪುಡಿ ಪುಡಿ ಆಗುವವರೆಗೂ ಗ್ರೈಂಡ್ ಮಾಡಿದ್ರೆ ಆಯಿತು. ಒಂದು ಸ್ಪೂನ್ನಷ್ಟು ಎಣ್ಣೆ ಹಾಕ್ಬಿಟ್ಟು ಗ್ರೈಂಡ್ ಮಾಡಿದ ತೆಂಗಿನಕಾಯಿ ಇದೆಯಲ್ಲ ಅದನ್ನು ಸ್ವಲ್ಪ ಉರಿಬೇಕು. ಈ ಥರ ಉರಿಯೋದ್ರಿಂದ ಪರಿಮಳ ಜಾಸ್ತಿ, ಇದು ಪರಿಮಳ ಜಾಸ್ತಿ ಬಂದರೆ ಕರಿಯ ಟೇಸ್ಟು ಡಬಲ್ ಆಗುತ್ತೆ. ನೋಡಿ, ಇದಿವಾಗ ಚಿಕನ್ ಗಸಿ ಆಯಿತು. ಇದನ್ನೇ ಜಾಸ್ತಿ ಹಸಿವು ಆಯಿತು ಅಂತಾದರೆ, ಇಲ್ಲ ತೆಂಗಿನಕಾಯಿ ಇಲ್ಲ ಅಂತಂದರೆ ಈ ಥರ ಮಾಡಿಕೊಂಡು ತಿನ್ಬೋದು. ಬಟ್ ಇದಕ್ಕೆ ಇವಾಗ ನಾವು ತೆಂಗಿನಕಾಯಿಯನ್ನು ಹಾಕಿ ಇದನ್ನು ಸುಕ್ಕ ಮಾಡ್ತಾ ಇದ್ದೇವೆ. ಓಕೆ ನೋಡಿ, ತೆಂಗಿನಕಾಯಿ ಈ ಕಲರ್ ಬ್ರೌನಿಶ್ ಕಲರ್ ಬರೋವರೆಗೂ ಹುರ್ಕೊಂಡಿದ್ದೇನೆ. ಈಗ ಮಸಾಲೆಗೆ ತೆಂಗಿನಕಾಯಿಯನ್ನು ಆ್ಯಡ್ ಮಾಡೋದು. ನಂತರ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಚೆಂದ ಮಿಕ್ಸ್ ಮಾಡಿಕೊಂಡು ಈಗ ನಮ್ಮ ಚಿಕನ್ ಸುಲಭದಲ್ಲಿ ಮಾಡಬೇಕು ಮಾಡಬಹುದಾದ ಚಿಕನ್ ಗ್ರೇವಿ ಮುಕ್ತಾಯವಾಯಿತು. ಇದಕ್ಕೆ ತೆಂಗಿನಕಾಯಿ ಸ್ವಲ್ಪ ಜಾಸ್ತಿ ಹಾಕಿ ಇನ್ನು ಸ್ವಲ್ಪ ಡ್ರೈ ಮಾಡಿದರೆ ಸುಕ್ಕಾಗ್ತದೆ. ನಮ್ಗೆ ಇವಾಗ ಅಷ್ಟು ಪುರ್ಸೊತ್ತಿಲ್ಲ, ಅರ್ಜೆಂಟಲ್ಲಿ ಮಾಡಬೇಕಾದ್ರೆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷದಲ್ಲಿ ಮಾಡಿ ಮುಗಿಸ್ಬೋದು. ಟ್ರೈ ಮಾಡಿ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಚಪಾತಿ ಜೊತೆ ಈ ಗ್ರೇವಿ ತಿಂತಾ ಇದ್ರೆ ಉಂಟಲ್ಲ, ಆಹಾ ಸಖತ್ ಟೇಸ್ಟು. ನೀವು ಟ್ರೈ ಮಾಡಿ ಮನೆಯಲ್ಲಿ. ಓಕೆ.